ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ.
ಬಾರ್ ಮತ್ತು ಲಾಡ್ಜ್ ಬಂದ್ ಮಾಡಿಸಲು ಮಹಿಳೆಯರಿಂದ ಪ್ರತಿಭಟನೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಸವಣೂರು ರಸ್ತೆಯ ಕುರುಬರ ಓಣಿಗೆ ಹೊಂದಿಕೊಂಡಿರುವ ಸಂಗಮ್ ಬಾರ್ ಮತ್ತು ಲಾಡ್ಜ್ ಬಂದ್ ಮಾಡಬೇಕು ಎಂದು ಮಂಗಳವಾರ ತಡರಾತ್ರಿ ಅಲ್ಲಿನ ಮಹಿಳೆಯರು ಪ್ರತಿಭಟನೆ ನಡೆಸಿದ ಘಟನೆ ಜರುಗಿದೆ. ಕಳೆದ ಕೆಲ ದಿನಗಳ ಹಿಂದೆಯೂ ಬಾರ್ ಶುರು ಮಾಡಲು ಬಂದಾಗ ಓಣಿಯ ಮಹಿಳೆಯರು ಇದೇ ರೀತಿಯ ಹೋರಾಟ ಮಾಡಿದ್ದರು. ಮಂಗಳವಾರ ರಾತ್ರಿ ಮತ್ತೆ ಸಂಗಮ್ ರೆಸ್ಟೋರೆಂಟಿಗೆ ಸರಾಯಿ ಮಾಲನ್ನು ಇಳಿಸಲು ವಾಹನ ಬಂದಾಗ ಓಣಿಯ ಮಹಿಳೆಯರಿಗೆ ವಿಷಯ ತಿಳಿಯಿತು. ಇದರಿಂದ ರೋಸಿ ಹೋದ ಮಹಿಳೆಯರು ದಿಢೀರನೆ ಅಂಗಡಿ ಮಾಲೀಕರ ವಿರುದ್ಧ ಪ್ರತಿಭಟನೆ ನಡೆಸಿ ಯಾವುದೇ ಕಾರಣಕ್ಕೂ ಇಲ್ಲಿ ಬಾರ್ ಲಾಡ್ಜ್ ತೆರೆಯಬಾರದು ಎಂದು ತಮ್ಮ ಆಕ್ರೋಶವನ್ನು ಹೊರ ಹಾಕಿದರು. ಪ್ರತಿಭಟನೆ ನಡೆಸುತ್ತಿದ್ದಂತೆ ಮಾಲೀಕರು ಬಾರ್ನ್ನು ಬಂದ್ ಮಾಡಿಕೊಂಡು ಹೋದರು. ವಿಷಯ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಆಗಮಿಸಿದ ಪೊಲೀಸ್ ಠಾಣೆ ಪಿಎಸ್ಐ ಈರಪ್ಪ ರಿತ್ತಿ ಮತ್ತು ಸಿಬ್ಬಂದಿ ಆಗಮಿಸಿ ಯಾವುದೇ ಘಟನೆ ನಡೆಯದಂತೆ ಸೂಕ್ತ ಕ್ರಮ ಕೈಗೊಂಡರು. ವರದಿ ನಾಗರಾಜ ಹಣಗಿ, ಲಕ್ಷ್ಮೇಶ್ವರ.
ದಿನ ಅವ್ರು ಚಾಲು ಮಾಡಕತ್ತಿದ್ರು. ಎಲ್ಲಾರು ಕೂಡಿ ಪೆಂಡಲ್ ಸ್ಟ್ರೈಕ್ ಮಾಡಿ 3 ದಿನ. ಮತ್ತೆ ಚಂದ್ರು ಅನ್ನೋ ಬಿಲ್ಡಿಂಗಿನ ಮಾಲಕ್ ಬಂದು ಮಾಡಂಗಿಲ್ಲ, ಇದು ನಂದು ಅಬಕಾರಿ ಬಂದಾನ, DC ಬಂದಾನ, ಎಲ್ಲಾರು ಬಂದು ಸ್ವೀಟ್ ಹಂಚಿ ಮಾಡೋದಿಲ್ಲ ಅಂತ ಹೇಳೋದು. ಮತ್ತೆ ಇವತ್ತು ಚಾಲು ಮಾಡಕತ್ತಾನ. ಅಂದ್ರೆ ಈ ಓಣಿಗೆ ಮರ್ಯಾದೆ ನಮ್ಗೇನು ಜೀವನನೇ ಇಲ್ಲ, ನಮ್ಮ ಕೂಗ್ ಕೇಳಂಗಿಲ್ಲ ಬಡವ್ರದ್ದು.
ನಮ್ಮ ಮನೆ ಎಲ್ಲಿ ಐತಿ ಅಂತ ಹೇಳಿದ್ರೆ ಗಂಗಾಧರ ಗುಡಿ ಐತಿ ಅಂತ ಹೇಳ್ತಿದ್ರು ರೀ. ಈಗ ಲಾಡ್ಜಿಂಗ್ ಐತಿ ಅಂತೇಳಿ ಹೇಳೋಣನ್ರಿ ನಾವು. ಇಟ್ಟು ಹೇಳ್ರಿ ಸರ್ ನಮ್ಗೆ.
ದಾಳಿ ಹೊಟ್ಟೆ ಅಪ್ರೇಲ್
ಅಪ್ರೇಲ್ದಾಗ ಹೆಣ್ಮಕ್ಳು ಚರ್ಗಿ ತೊಗೊಂಡ್ ಹೋಗ್ತಾರ. ಯಾವ ಟೈಮ್ನಾಗ ಆ ದಿನ ಒಂದು ಹಿಂಗ್ ಮಾಡಿದ್ರೆ ಯಾವ ಟೈಮ್ನಾಗ ಹೋಗ್ತಾರ?
ನಾವು ದುಡ್ಕೊಂಡು ತಿನ್ನಾರಪ್ಪ. ನಮ್ಮ ಮನ್ಯಾಗ ಯಾರ್ಯಾರಿಗೆ ಹೊಲ ಇಲ್ಲ ಯಪ್ಪ, ಆಸ್ತಿ ಇಲ್ಲ. ಒಬ್ರ ಕೈಯಾಗ ಸಿಕ್ ಬಂದು ದುಡ್ಕೊಂತ ಹೊರಗ್ ಬರೋರು.
ದುಡ್ಕೊಂಡ್ ಮಕ್ಕಂದ್ರ ಗಂಡ್ರ ಮಕ್ಳು
ಹೋದವ ಈಗ ಬರಗಾಲ ದಿನ ಯಾವ ಹೊತ್ತಿಗೆ ಬಿಡ್ತಾನ ಅನ್ನೋದೇನ್ ಯಾವ ಹೊತ್ತಿಗೆ ಬಿಡ್ತಾನ ಆ ಹೊತ್ತಿನ್ಯಾಗ
ಏನು ಬ್ಯಾಡ. ಚಲೋ ಮಾಡ್ತೀನಿ ಅಂದ್ರ ನಮ್ಮ ಹೆಣ್ಮಕ್ಳು ಚಲೋ ಮಾಡನ್ರಿ.
ಒಂದ್ ಮಾರ್ಬಿಟ್ಟು ಮನಿ ಅದಾವ್ರಿ, ಎಡಕ ಬಲ್ಕ ಇಲ್ಲಿ ಅದಾವ, ಹಿಂದ್ ಅದಾವ, ಮುಂದ್ ಅದಾವ, ಎಲ್ಲಾ ಕಡೆಗಿನ ಅದಾವ. ಇದು ಬಡವ್ರಿಗೆ ನೋಡ್ರಿ, ನಮ್ಗೆ ಎಲ್ಲರಿಗೆ ತೊಂದ್ರೆನ ಆಕತ್ತದ. ಇಲ್ಲಿದ್ರ ಇಡಬೇಡ ಅಂತ ನಾವು ಸರ್ ಸಲ ಹೇಳಿ, ಬೇಕಾದ ಇಡಪ್ಪ, ಇದನ್ನ ಮಾಡಬೇಡ ಅಂತ ಹೇಳೈತ್ರಿ. ಮತ್ತು ಈಗ ಮೂರನೇ ಸಲ ರೀ ಈಗ ಮಾಡಾಕತ್ತಿದ್ದಾವ. ಮತ್ತು ಹೊಳ್ಳಿ ಈಗ ಲಾಸ್ ಮಾಡಿದ್ರ ನೋಡಪ್ಪ, ಇದು ಬೇಡ, ನಮ್ಮ ಬಡವ್ರ ಓಣಿ ಮರದಿ ಪ್ರಶ್ನೆ ಇದು. ಆ ಕುರುಬರು ಓಣ್ಯಾಗ ಲಾಸ್ ಐತಿ ಅಂದ್ರೆ ನಮ್ಮ ಗಂಡ್ಮಕ್ಳದ್ದು ಹೆಣ್ಮಕ್ಳದ್ದು ಮರ್ಯಾದೆ ಪ್ರಶ್ನೆ ಇದು, ಇಡಬೇಡ ಅಂತ ಹೇಳಿವಿ ಅವ್ನು.